ಹಾಯ್ ಹಲೋ ನಮಸ್ಕಾರ, Wheelsbengaluru YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಅಂಡ್ ಯಾರು ದುಡಿಬೇಕನ್ನೋರಿಗೆ ಒಂದು ಒಳ್ಳೆ ಕಂಟೆಂಟ್ ತೊಗೊಂಬಂದಿದ್ದೀನಿ. ಅಂಡ್ ಕಮರ್ಷಿಯಲ್ ವೆಹಿಕಲ್ ಯಾರು ಹುಡುಕ್ತಿದ್ರೆ ಕಮ್ಮಿ ಪ್ರೈಸಲ್ಲಿ ನಿಮಗೆ ಗಾಡಿಗಳು ಸಿಗ್ತಿರೋದು, ಫೈನಾನ್ಸ್ ಹೋಗ್ತಿದ್ರೆ ನಿಮಗೆ ಒಳ್ಳೆ ಫೈನಾನ್ಸ್ ಕೂಡ ಆಗುತ್ತೆ. ಅಂಡ್ ಕಮ್ಮಿ ಡೌನ್ ಪೇಮೆಂಟಲ್ಲಿ ಯಾರು ದೊಡ್ಡ ಗಾಡಿ ಹುಡುಕ್ತಾರೆ, 12 12, 12 16, Intra V30, Intra V50 ಈ ಥರ ಗಾಡಿಗಳು ನಿಮಗೆ ಕಮರ್ಷಿಯಲ್ ವೆಹಿಕಲ್ ಒಂದೇ ಕಂಪ್ನಿದು ಸೇಲಿಗೆ ಬಂದಿದೆ ಅಂತ ಹೇಳ್ಬೋದು. ಅಂಡ್ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸರ್ನ welcome ಮಾಡೋಣ. ಸರ್ ನಮಸ್ಕಾರ ಸರ್, ಹೆಂಗಿದ್ದೀರಾ?
ನಮಸ್ಕಾರ ಸರ್, ಆರಾಮಿದ್ದೀವಿ ಸರ್.
ಅಂಡ್ ಸರ್, ಯಾವ ಕಂಪ್ನಿ ಗಾಡಿಗಳು ಸೇಲ್ಗಿದೆ ಸರ್ ಇದೆಲ್ಲ?
ಇದು ವಿಷ್ಣು ಲಾಜಿಸ್ಟಿಕ್ ಸರ್ವಿಸ್ ಅಂತ, ಬೆಂಗಳೂರು ಬೇಸ್ಡ್ ಕಂಪ್ನಿ.
ಹೌದಾ? ಹ್ಞೂ ಹ್ಞೂ
ಇದರಲ್ಲಿ 12 12 ಮತ್ತು 12 16 ಟೋಟಲ್ 13 ಗಾಡಿಗಳು ಸೇಲ್ಗಿದೆ.
ಸೊ ಇವಾಗ ಇಂಟ್ರಾ V30 ಸೇಲ್ಗಿದೆ?
ಹಾಂ, ಇಂಟ್ರಾ 830 50 ಎರಡು.
50. ಓಕೆ ಸರ್, ಲೋನ್ಗೆ ಹೋಗ್ಬೇಕಂತಂದ್ರೆ ಸರ್, ಲೋನ್ಗೆ ಹೋಗೋಕ್ಕಿಂತ ಮುಂಚೆ ಅದನ್ನ ಕೇಳ್ತೀನಿ ಸರ್, Address ಎಲ್ಲಿ ಬರಬೇಕು ಸರ್?
ಹಾಂ ಸರ್, ಇದು ಗಾಡಿ ನೋಡಬೇಕು ಅಂದರೆ ಹೊಸಕೋಟೆ ಆಲಮೀನ್ ಕಾಲೇಜು ಆಪೋಸಿಟಲ್ಲೇ ಇರೋದು Vishnu logistic, Malur road, Hosakote Al-Ameen college ಎದುರುಗಡೆ.
ಅಂಡ್ ನಂಬರ್ ಕೂಡ ಹಾಕಿರ್ತೀನಿ ನಿಮಗೆ, ನಂಬರ್ ಕೂಡ ಕೆಳಗಡೆ ಕೊಟ್ಟರೆ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಸಾಕು, ಎಲ್ಲ ಇನ್ಫಾರ್ಮೇಷನ್ ಪಡ್ಕೊಳ್ತೀರಾ. ಸರ್ ಲೋನು ಆಗುತ್ತಲ್ಲ?
ಹಾಂ, ಲೋನು ಆಗ್ತದೆ ಸರ್, ಎಲ್ಲ ಗಾಡಿ ಮೇಲೆ ಲೋನ್ ಆಗ್ತದೆ.
ಲೋನು ಎಲ್ಲ ಗಾಡಿ ಮೇಲೆ ಲೋನ್ ಆಗುತ್ತೆ. ಮಾಡಲ್
ಮಾಡಲು ಅದೇ 23 ಮಾಡಲ್ ಗಾಡಿಗಳು ಎಲ್ಲಾದ್ರೂ NOC ready ಇದೆ, ಲೋನ್ಗೆ ಆರಾಮಾಗಿ ಹೋಗ್ಬೋದು ಸರ್, ಏನು ಪ್ರಾಬ್ಲಮ್.
23 ಏನೋ ಸರ್ ರೆಡಿ ಇದೆ. ಸರ್ ಲೋನಿಗೆ ಡಾಕ್ಯುಮೆಂಟ್ ಏನೇನು ಬೇಕು?
ಡಾಕ್ಯುಮೆಂಟ್ಸು ಅದೇ ಅವರ ಇದು ಪ್ರೊಫೈಲ್ ಬೇಕು ಸರ್,
ಅದೇ ಡಾಕ್ಯುಮೆಂಟ್ ಅಂದರೆ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು.
ಆಧಾರ್ ಕಾರ್ಡು, ಅವ್ರದ್ದು ಪ್ಯಾನ್ ಕಾರ್ಡು ಮತ್ತು ಅವ್ರ ಬ್ಯಾಂಕ್ ಸ್ಟೇಟ್ಮೆಂಟು ಅದೆಲ್ಲ ಅವ್ರು ನೀವು ಫೈನಾನ್ಸ್ಗೆ ಹೋದರೆ ಅವರೇ ಡೀಟೇಲ್ಸ್ ಕೇಳಿ.
ಖಂಡಿತ. ಇವಾಗ ಎಷ್ಟು ಗಾಡಿ ಸೇಲ್ಗಿದೆ ಸರ್?
ಇವಾಗ ಇದು 12 12 ಮತ್ತು 12 16 ಬಂದು 13 ಗಾಡಿಗಳಿದೆ ಸರ್.
13 ಗಾಡಿಗಳಿದೆ.
ಹಾಂ, V30 V15 ಬಂದು ಟೋಟಲು ಒಂದು 20 ಅಲ್ಲ ಸರ್, 30 ವೆಹಿಕಲ್ಸು.
ಓಕೆ, V30, V50ಗಳು 30 ವೆಹಿಕಲ್ಸ್ಗಳು ಸೇಲಿಗಿದೆ.
ಹಾಂ
ಓಕೆ, ಆ್ಯಂಡ್ ನಿಮಗೆ ಕಾಲ್ ಮಾಡಿದರೆ ಸಾಕು, ಇನ್ಫಾರ್ಮೇಷನ್ ಸಿಗುತ್ತೆ ಸರ್.
ಹೌದು,
ವಾಟ್ಸಪ್ಪಲ್ಲಿ ನೀವು ಫೋಟೋಸ್ ಕಳಿಸ್ತೀರಾ?
ಹಾಂ ಕಳಿಸ್ತೀವಿ ಸರ್, ಕೇಳಿದ್ರೆ ಕಳಿಸ್ಕೊಡ್ತೀವಿ.
ಕಳಿಸ್ತೀರಾ? Okay, so almost all over ಕರ್ನಾಟಕದಿಂದ ಯಾರು ಬರ್ತೀರಾ ಡೈರೆಕ್ಟ್ ಹೊಸಕೋಟೆ, ಕೋಲಾರದಿಂದ ಬಂದವ್ರಿಗೆ ನಿಯರ್ ಆಗುತ್ತಲ್ಲ?
ಹಾಂ, ಕೋಲಾರ ನಿಯರ್ ಆಗ್ತದೆ. ಯಾರೇ ಬೆಂಗಳೂರು ಈ ಕಡೆಯಿಂದ ಬಂದರೆ, ದಾವಣಗೆರೆ ಆ ಕಡೆಯಿಂದ ಬಂದರೆ ಹೊಸಕೋಟೆಗೆ ಬಂದು ಹೊಸಕೋಟೆಯಿಂದ ಮಾಲೂರು ರೋಡಲ್ಲಿ ಬಂದರೆ ಆಲಮೀನ್ ಕಾಲೇಜ್.
ಏನಾದರೂ ಔಟರ್ ಪಾರ್ಟ್ ಇದೆಯಾ ಬೆಂಗಳೂರಿಂದ ಹೊರಗಡೆಯಿಂದ ಇದಕ್ಕೆ ಬರೋಕ್ಕೆ?
ಹೊರಗಡೆಯಿಂದ ದಾವಸ್ಪೇಟೆಯಿಂದ ಔಟರ್ ರಿಂಗ್ ರೋಡಲ್ಲಿ ಬಂದರೆ ಅದರಿಂದಲೂ ಬಂದರು ಹೊಸಕೋಟೆ ಎಂಟ್ರಿ ಆದರೆ ಆಯ್ತದೆ ಸರ್, ಏನು ಟ್ರಾಫಿಕ್ ಇಲ್ಲ sir.
ಬೆಂಗಳೂರು ಟ್ರಾಫಿಕ್ ಹತ್ತೋದಿಲ್ಲ. Okay, so video start ಮಾಡೋಣ ಬನ್ನಿ ಸರ್, ವಿಡಿಯೋ ಮಾಡೋಣ ಬನ್ನಿ.
ಹ್ಞೂ
ಫಸ್ಟ್ ಗಾಡಿ ಸರ್ ಡೀಟೇಲು.
ಸರ್, ಇದು 12 12 ಅಂತ 2023 ಮಾಡಲು.
ಓಕೆ
ಇದು ಒಂದೇ 24 feet vehicle, single owner, Single.
okay, ಇವೊಂದು ನಿಮಗೆ single owner. Approx ಎಲ್ಲ ಗಾಡಿಗಳು ಓಡಿರೋದು ಎಷ್ಟಾಗಿರುತ್ತೆ ಸರ್?
ಅಪ್ರಾಕ್ಸು ಒಂದು 2 ಲ್ಯಾಕ್ಸು, 2 ಲಕ್ಷ.
2 ಲಕ್ಷ. ಇವನ್ ಟೈರ್ ನೋಡ್ಬೋದು, ಹಿಂದ್ಗಡೆ ಏನಾದರೂ ತೋರಿಸ್ತೀರಾ ಸರ್ ಕಂಟೈನರು?
ಹಾಂ, ಬೇಕಾದ್ರೆ ಬನ್ನಿ ತೋರಿಸ್ತೀನಿ ಸರ್.
ಓಕೆ, ನೋಡ್ಬೋದು, ಫ್ರಂಟ್ ಪ್ರೊಫೈಲ್ ನಿಮಗೆ ತೋರಿಸ್ತೀನಿ. ಆ್ಯಂಡ್ NOCನೂ ಬರುತ್ತೆ ಅಂತ ಹೇಳ್ತಿದ್ದಾರೆ. ಲೋನ್ ಕೂಡ ಆಗುತ್ತೆ, ಲೋನ್ ಆರಾಮಾಗಿ ನೀವು ಹೋಗ್ಬೋದು. ಯಾರು ದೊಡ್ಡ ಗಾಡಿ ಕಂಟೈನರ್ ಗಾಡಿ ಹುಡುಕ್ತಾರೆ 12 12 ಆರಾಮಾಗಿ ದುಡ್ಕೋಬೋದು.
ಓಪನ್ ಮಾಡಲಾ?
ಈ ಥರ ಇಂಟೀರಿಯರ್ ಕಂಟೈನರ್ಗಳಲ್ಲಿ ಒಳಗಡೆ ಬರುತ್ತೆ ನಿಮಗೆ, ನೋಡ್ಬೋದು ಯಾವ ಥರ ಬರುತ್ತಂತ. ಅಂಡ್ ಒಂದೇ ಗಾಡಿ ಇದೆ, ನಿಮಗೆ ಡೀಟೇಲ್ ತೋರಿಸ್ತೀನಿ, ಎಲ್ಲ ಗಾಡಿನೂ ತೋರ್ಸೋಕ್ಕಾಗಲ್ಲ, ಫ್ರಂಟು ಬ್ಯಾಕು ಅಷ್ಟೇ ತೋರಿಸ್ತೀನಿ. ಟೈರ್ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ಇದು ಗಾಡಿ ಬೇರೆ ಗಾಡಿಗೆ ಇರುತ್ತೆ, ಇದು ಸೇಲ್ಗಿದೆಯಲ್ಲ ಸರ್?
ಹಾಂ, ಇದು ಸೇಲೆ.
ಅದನ್ನು ಡೀಟೇಲ್ ಪಡ್ಕೋತೀನಿ ನಿಮಗೆ. ಅಂಡ್ ಈ ಗಾಡಿ ಸ್ವಲ್ಪ ಒಳಗಡೆ ಐಟಮ್ಗಳಿದೆ, ಅದಕ್ಕೆ ನಿಮಗೆ ತೋರ್ಸೋಕ್ಕಾಗಿಲ್ಲ. ಅಂಡ್ ನೋಡ್ಬೋದು, ರೈಟ್ ರೌಂಡ್ ನಿಮಗೆ ತೋರಿಸ್ತಿದ್ದೀನಿ. ಟೈರ್ ಕೂಡ ನಿಮಗೆ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಗಾಡಿ ಮಾತ್ರ ಕ್ಲಾಸ್ ಆಗಿದೆ. 2023 ಮಾಡೆಲ್ ಗಾಡಿಗಳು ಹುಡುಕ್ತಾರೆ, ಎಲ್ಲ ಗಾಡಿಗಳು ನಿಮಗೆ ಸಿಗುತ್ತೆ.
ಮೊನ್ನೆ.
ಅಂಡ್ ಸರ್, pricing?
ಹಾಂ sir, Pricing 12.5 sir, 12.5 lakh.
12,50,000. ಬಂದರೆ ಏನಾದರೂ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ, ಸ್ಲೈಟ್ಲಿ ನೆಗೋಷಿಯಬಲ್.
ಸ್ಲೈಟ್ಲಿ ನೆಗೋಷಿಯಬಲ್. 12,50,000 ನಿಮಗೆ 12 12 ಗಾಡಿ ಸಿಗ್ತಿರೋದು. ಸರ್, ಈ ಗಾಡಿ ಡೀಟೇಲು?
ಇದು ಬಂದು 2023 sir, 3026 ಅಂತ, 20 ಫೀಟ್ ವೆಹಿಕಲ್ ಇದು.
20 feet vehicle.
ಹಾಂ sir, Single owner, 12 12, single owner.
Okay. Okay, pricing sir?
Same prices sir.
12,50,000 sir. ಇದು ಅದಕ್ಕಿಂತ ಚಿಕ್ಕದು ಇದಲ್ವಾ ಗಾಡಿ?
ಹಾಂ, ಇದು 20 ಫೀಟು, ಇದು 24 ಫೀಟು.
20 feet, 24 ಫೀಟ್ ಆಗಿರುತ್ತೆ. ಹೇಳಿ ಸರ್.
ಇದು 12 12 16, 23 ಮಾಡಲು, 24 ಫೀಟು, 12.5 ಲಕ್ಷ ಹೇಳ್ತಿದ್ದೀವಿ ಸರ್.
ಓಕೆ, ಹಾಂ ಹಾಂ 12,50,000. ಅಂಡ್ 4600 ಗಾಡಿ ನಂಬರ್ ಸ್ಕ್ರೀನ್ಶಾಟ್ ತೊಗೊಳ್ಳಿ ನೀವು ಯಾವ ಗಾಡಿ ಬೇಕು ಅಂತ.
ವೆಹಿಕಲ್ಲು.
ಅಂಡ್ ಗಾಡಿ ನೋಡ್ಬೋದು ಸರ್. ಈ ಗಾಡಿ ಹೇಳಿ ಸರ್, ಮತ್ತೊಂದು 12 12 ಇರೋದು.
ಸರ್, ಈ ಗಾಡಿ 12 12, ಗಾಡಿ ನಂಬರ್ ಬಂದು KA 02 AJ 2897 ಅಂತ.
ಓಕೆ, ಅಂಡ್
ಇದು ಬಂದು 24 feet vehicle, 23 ಮಾಡಲು, 2 ಲಕ್ಷ ಓಡಿದೆ.
ಓಕೆ, 2 ಲಕ್ಷ. ಅಂಡ್ ಟೈರ್ ಕೂಡ ಆರಾಮಾಗಿ ಏನು ಹೊಸ ಟೈರ್.
ಟೈರ್ ಎಲ್ಲ ಒಳ್ಳೆ ಹೊಸ ಟೈರ್ಗಳೇ ಇದೆ ಸರ್, ಎಲ್ಲವೂ ಹೊಸ ಟೈರ್ಗಳಿದೆ. ಕಂಟೈನರ್ ಎಲ್ಲ ಕ್ಲೀನಾಗಿದೆ
ಹ್ಞೂ ಹ್ಞೂ ಏನು ಪ್ರೈಸಿಂಗು ಸರ್?
ಸರ್. 12.5 ಲಕ್ಷ.
ಸರ್, ಇದು 12,50,000,
ಇದಕ್ಕೆ 12,50,000, slightly negotiable.
Slightly negotiable.
ಹಾಂ ಸರ್, ಇದು 12 12 ಅಂತ ಸರ್.
ಹಾಂ ಸರ್, ಹೇಳಿ.
ಇದು 2898 vehicle, 2023 ಮಾಡಲು, ಸೇಮ್ 24 ಫಿಟ್ಟೆ, ಸಿಂಗಲ್ ಓನರು.
ಹ್ಞೂ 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 Single owner.
ಮತ್ತು ಈ ವೆಹಿಕಲ್ ನಮ್ಮ ಹತ್ರ ಇರೋ ವೆಹಿಕಲ್ ಎಲ್ಲ ಬಂದು ಲೈಟ್ ವೆಯ್ಟಲ್ಲಿ ಓಡಿರೋದು, ಎಲ್ಲ ಇ ಕಾಮರ್ಸಲ್ಲಿ ನಾವು ಸರ್ವಿಸ್ ಮಾಡಿರೋದು, ಅಲ್ಲಿ ಓಡಿರೋದು.
ಅಂಡ್ ಲೈಕ್ ಅಮೆಝಾನು ಈ ಥರ.
ಅಮೆಜಾನು ಫ್ಲಿಪ್ಕಾರ್ಟ್ ಥರ ಯಾವುದೇ ಆದಂಥ ರಫ್ ಆಗಿಲ್ಲ ಗಾಡಿಗಳು, ಎಲ್ಲ ಲೈಟ್ ವೆಯ್ಟಲ್ಲೇ ಓಡಿರೋದು ಸರ್.
ಓಕೆ,
ಎಲ್ಲ ಶೋರೂಮ್ ಮೇಂಟೆನೆನ್ಸ್ ಇದೆ, ಬೇಕಾದ್ರೆ ಹಿಸ್ಟ್ರಿ ಎಲ್ಲ ಇದೆ, ಎಲ್ಲ ಟೈಮ್ಲಿ ಸರ್ವಿಸ್ ಆಗಿರೋದು, ಎಲ್ಲ ಶೋರೂಮಲ್ಲೇ ಮೇಂಟೆನೆನ್ಸ್ ಆಗಿರೋದು ಸರ್.
ಇಷ್ಟ್ರಿ. ಅಂಡ್ ಇವನ್ ನಿಮಗೆ ಟೈರ್ ಮೇಲೇ ಗೊತ್ತಾಗುತ್ತೆ ಗಾಡಿ ಎಷ್ಟು ಹೊಡಿ ಅಂತ. ಸರ್, ನನಗಿಂತ ಯಾರು ನೋಡಕೊಂಡು ಬರ್ತಾರಲ್ವ, ಟೈರ್ ಮೇಲೇ ಕಂಡುಹಿಡಿತಾರೆ ಎಷ್ಟು ಹೊಡಿ.
ಇಲ್ಲ ನೋಡಿ ಸರ್, ನೀವೇ ಟೈರೆಲ್ಲ ಒಳ್ಳೆ ಹೊಸದೇ ಟೈರ್ ಹಾಕಿರೋದು.
ಹೌದು. ಆ್ಯಂಡ್ ಇದು 12,50,000.
ಹಾಂ, 12,50,000 ಸರ್. ಹಾಂ ಸರ್, ಬನ್ನಿ ನೋಡಿ, ಇದು ಕ್ಯಾಬಿನ್ ನೋಡಿ, ನಮ್ಮ ಗಾಡಿಗಳೆಲ್ಲ ಎಷ್ಟು ನೀಟಾಗಿದೆ ಅಂತ ನೋಡಿ. ಕ್ಯಾಬಿನ್ ಎಲ್ಲ ಎಷ್ಟು ಕ್ಲೀನಾಗಿದೆ, ಒಳ್ಳೆ ಕಂಪ್ನಿ ಮೇಂಟೈನ್ ಮಾಡಿರೋದೆಲ್ಲ, ಸಿಂಗಲ್ ಹ್ಯಾಂಡ್ ಡ್ರೈವರ್ಗಳಲ್ಲಿ ಓಡಿರೋ ಗಾಡಿಗಳಿವು.
ಓಕೆ,
ಬಂದು ನೋಡ್ಬೋದು ಸರ್, ಬೇಕಾದ್ರೆ ಬಂದು ಗಾಡಿ ನೋಡಿ ಚೆಕ್ ಮಾಡಿ ತೊಗೋಬೋದು.
ಒಂದು ಗಾಡಿ 2896 ಗಾಡಿ ನಂಬರು.
ಹಾಂ ಸರ್, ಇದು 12 12, ಇದು ಸೇಮ್ 23 ಮಾಡಲ್ಲ, ಸಿಂಗಲ್ ಓನರು, 24 ಫೀಟೇ ಸರ್ ಇದು.
ಇದು 24 ಬರುತ್ತೆ. ಓಕೆ, ಆ್ಯಂಡ್ ಇದು 12,50,000.
ಇದು 12,50,000, ಸಿಂಗಲ್ ಓನರು, ಎಲ್ಲ ಬಂದು ಕಂಪ್ನಿ ಮೇಂಟೆನೆನ್ಸ್ ಇರೋದು, ಇ ಕಾಮರ್ಸಲ್ಲಿ ಓಡಿರೋದು, ಲೋ ಲೈಟ್ ವೆಯ್ಟಲ್ಲಿ ಓಡಿಸಿರೋದು ಗಾಡಿಗಳೆಲ್ಲ.
ಹಾಂ ಹಾಂ ಓಕೆ.
ಹಾಂ ಸರ್, ನೋಡಿ ಸರ್, ಇದು ಅಲ್ಲಿ 12 12 ತೋರಿಸಿದ್ವಿ ಮುಂಚೆ, ಇದು 12 16 ಅಂತ. ಇದು 2023 ಮಾಡಲ್ಲು. ಇದು ಬಂದು 4736 ಅಂತ, 24 ಫಿಟ್ಟು, ಸಿಂಗಲ್ ಓನರು.
ಹ್ಞೂ
ಇದನ್ನು 12.5 ಲಕ್ಷ ಹೇಳ್ತಿದ್ದೀವಿ ಸರ್.
12,50,000.
12,50,000 ತಗೊಳ್ಳಿ, ಯಾವುದೇ ತಗೊಳ್ಳಿ, 12,50,000 ಸರ್.
ಯಾವುದೇ 12 16 ತೊಗೊಳ್ಳಿ, 12 12 ತೊಗೊಳ್ಳಿ. ಇದು 23. ಅಲ್ಲಿ 12 12 ತೋರಿಸ್ತಿದ್ರಿ, 12 16 ತೋರಿಸಿದ್ರೆ 710 ಸರ್.
ಇದು 710 ಅಂತ, 23 ಮಾಡಲ್ಲು. ಇದು ಸೇಮ್ ಸಿಂಗಲ್ ಓನರು, ಇದು 17 ಫೀಟ್ ವೆಹಿಕಲ್ಲು.
ಓಕೆ,
ಮತ್ತು ಇದು ರೇಟ್ ಬಂದು 10,50,000 ಹೇಳ್ತಿದ್ದೀವಿ ಸರ್.
ಏನಾದರೂ 10 ಲಕ್ಷಕ್ಕೆ ಏನಾದರೂ ಮಾಡ್ಬೋದಾ ಸರ್ ಬಂದರೆ?
ಸರ್, ಬಂದು ಕೂತ್ಕೊಂಡು ಮಾತಾಡಿದ್ರೆ, ನೋಡಿ, ಗಾಡಿ ನೋಡಿ, ಓಕೆ ಮಾಡಿದ್ರೆ ಮಾತಾಡೋಣ ಸರ್.
ವಿಸಿಟ್ ಆಗಿ 10,50,000 ಅಂತ ಹೇಳಿದ್ರೆ 710 ಗಾಡಿ ಆಗಿರುತ್ತೆ. ಅಂಡ್ ಇದು ಸೇಮ್ ಕಂಪ್ನಿ ಗಾಡಿ ಆಗಿರೋದು. ಗಾಡಿ ನೋಡ್ಬೋದು, 5899. ಅಂಡ್ ಈ ಗಾಡಿನೂ ಸೇಮ್ 23 ಮಾಡಲ್ ಅಲ್ವಾ?
ಹಾಂ, 20 ಮಾಡಲ್, ಸಿಂಗಲ್ ಓನರು, ಸೇಮ್ ಗಾಡಿಗಳೇ ಸರ್. ನಮ್ಮ ಹತ್ರ ಇರೋದೆಲ್ಲ ಸಿಂಗಲ್ ಓನರೇ.
ಹ್ಞೂ ಹ್ಞೂ
ಎಲ್ಲ ವೆಹಿಕಲು ಸೇಮ್ ಇ ಕಾಮರ್ಸಲ್ಲೇ ಓಡಿರೋದು.
ಓಕೆ ಹ್ಞೂ ಹ್ಞೂ
ಎಲ್ಲ ಲೈಟ್ ವೆಯ್ಟು, 10 ಫೀಟ್ ಕಂಟೈನರ್ ಇದೆ ಸರ್.
ಓಕೆ, ಹಾಗೆ ನೆಕ್ಸ್ಟ್ ಇನ್ನೊಂದಿರೋದು 0219 ಗಾಡಿ ನಂಬರು. ಇದು ನಿಮಗೆ 5 ಲಕ್ಷ ಆಗಿರುತ್ತೆ. ಹಾಗೆ ಮತ್ತೆ ಗಾಡಿ ನೋಡ್ಬೋದು. ಅಂಡ್ 4007 ಗಾಡಿ ನಂಬರು, ಇಂಟ್ರಾ V30 ಗಾಡಿ. ಇದು ನಿಮಗೆ ಆಲ್ಮೋಸ್ಟ್ 5 ಲಕ್ಷ ನೆಗೋಷಿಯಬಲ್ ಆಗುತ್ತೆ. ಒಂದು ಸರ್ತಿ ವಿಸಿಟ್ ಆಗಿ ನೀವು ಒಂದು ಗಾಡಿ ಅಲ್ಲ, ಆಲ್ಮೋಸ್ಟ್ 10-30 ಗಾಡಿಗಳು ನೋಡೋಕೆ ಸಿಗುತ್ತೆ ಅಂತ ಹೇಳ್ಬೋದು.
30 ಗಾಡಿ.
ನೆಕ್ಸ್ಟ್ ವೆಹಿಕಲ್ ನೋಡ್ತಿದ್ರೆ ಸರ್, ಮತ್ತೊಂದು KA 05 AN 2687 ಇದು ಗಾಡಿ ನಂಬರು. ಅಂಡ್ ಇದು ಇಂಟ್ರಾ V30 ಆಗಿರುತ್ತೆ. ಅಂಡ್ ಇದು ಗಾಡಿ ನಂಬರ್ ನೋಡ್ಬೋದು, 5896. ಇವೆಲ್ಲ ಗಾಡಿಗಳು ನಿಮಗೆ 5 ಲಕ್ಷ ನಿಮಗೆ ಸಿಗುತ್ತಿರೋದು. ಫೈನಾನ್ಸ್ ಹೋಗ್ತೀರಾ, ಫೈನಾನ್ಸ್ ಕೂಡ ಅವೈಲೇಬಲ್ ಆಗುತ್ತೆ. ಅಂಡ್ ಆಲ್ಮೋಸ್ಟ್ ಮತ್ತೊಂದು ಸರ್ತಿ ಹೇಳ್ತೀನಿ, 30 ಗಾಡಿಗಳು ಇಂಟ್ರಾ V30ಗಳು ಇರೋದೇ. ಒಂದು ಸರ್ತಿ ವಿಸಿಟ್ ಆಗಿ ಕೂತ್ ಮಾತಾಡಿದರೆ ನಿಮಗೆ ಪ್ರೈಸಲ್ಲಿ ನೆಗೋಷಿಯೇಟ್ ಆಗುತ್ತೆ. ಅಂಡ್ ಲೋನು ನಿಮಗೆಲ್ಲ ಎಷ್ಟಾಗುತ್ತೆ ಅದ್ರ ಮೇಲೆ ಡಿಪೆಂಡು, ನೀವು ಮಾತಾಡ್ಬೋದು ಅಲ್ವಾ ಸರ್?
ಹೌದು, ಅವ್ರ ಪ್ರೊಫೈಲ್ ಮೇಲೆ ಲೋನ್ ಇದಾಯ್ತದೆ ಸರ್.
ಓಕೆ, ಹಾಗೆ ನೀನು ಗಾಡಿ ತೋರಿಸಿದ್ನಲ್ಲ ನಿಮಗೆ, ಇಂಟ್ರಾ V30 ಆಗಲಿ, 1212, 1216 ಆಗಲಿ, ಇವೆಲ್ಲ ಗಾಡಿಗಳು ಒಂದು ಕಂಪ್ನಿಯಿಂದ ಓನ್ ಆಗಿರೋದು. ಅದು ಕಾಂಟ್ರಾಕ್ಟ್ ಕ್ಯಾನ್ಸಲ್ ಆಗಿರೋದ್ರಿಂದ ಅವರಿಂದನೇ ಡೈರೆಕ್ಟ್ ಆಗಿ ಸೇಲ್ ಆಗ್ತಿದೆ. ಯಾವುದೇ ಮಿಡ್ ಅಂದರೆ ಡೀಲರ್ಗಳಿಂದ ಸೇಲಿಂಗ್ ಇಲ್ಲ, ಅಂದ್ರೆ ರೀಸೇಲ್ಗರ್ ಇವ್ರ ಮಧ್ಯೆ ಅಲ್ಲ, ಡೈರೆಕ್ಟ್ ಆಗಿ ಕಂಪ್ನಿಯಿಂದನೇ ಸೇಲಿಗೆ ಅಂತ ಬಂದಿದೆ ಅಂತ ಹೇಳ್ಬೋದು. ಅಂಡ್ ಇನ್ಫಾರ್ಮೇಷನ್ ಬೇಕು ಅಂತಂದ್ರೆ ಹೆಚ್ಚಿನ ಮಾಹಿತಿ ಕೆಳಗಡೆ ಕೊಟ್ಟರೆ ನಮ್ಗೆ ನೀವು ಕಾಲ್ ಮಾಡ್ಬೋದು. Thank you.